ಹಾಯ್, ಹಲೋ, ಯಾವ ತಿಂಗಳು?
ಡಿಸೆಂಬರ್.
ಡಿಸೆಂಬರ್ ತಿಂಗಳ ಮೊದಲ ವಾರದ ವಿಷಯ ಯಾವುದು?
ಗೃಹೋಪಯೋಗಿ ವಸ್ತುಗಳು.
ಗೃಹ ಉಪಯೋಗಿ ವಸ್ತುಗಳ ಅನುಗುಣವಾಗಿ ನಾವೀಗೊಂದು ಕತೆ ಹೇಳನ್ವಾ? ಓಕೆನಾ? ಓಕೆನಾ?
ಓಕೆ.
ಓಕೆ. ಈಗ ಕತೆ ಹೆಸರು ಏನಪ್ಪಾ ಅಂದ್ರ ಎರಡು ಕೊಡ.
ಎರಡು ಕೊಡ.
ಯಾವುದು?
ಎರಡು ಕೊಡ.
ಒಂದು ಮಣ್ಣಿನ ಕೊಡ ಇತ್ತು, ಇನ್ನೊಂದು ಹಿತ್ತಾಳೆ ಕೊಡ ಇತ್ತು. ಈ ಎರಡೂ ಕೊಡಗಳು ಒಂದು ನದಿಯಲ್ಲಿ ತೇಲ್ಕೊಂಡು ಹೋಗ್ತಾ ಇದ್ವು. ಈ ಮಣ್ಣಿನ ಕೊಡ ಹಿತ್ತಾಳೆ ಕೊಡವನ್ನ ತಗುಲಿಸಿದಂಗೆ, ಒಂದಕ್ಕೊಂದು ಟಚ್ ಆಗದಾಗೆ ದೂರವಾಗಿ ಹೋಗ್ತಿತ್ತು. ಅದಕ್ಕೆ ಹಿತ್ತಾಳೆ ಕೊಡ ಏನಂತು, ಅಯ್ಯೋ ಅಷ್ಟು ಸಂಕೋಚ ಯಾಕೆ, ಹೆದರ್ಬೇಡ, ಹತ್ರ ಬಾ, ನನ್ನ ಹತ್ರ ಬಾ ಅಂತ ಮಣ್ಣಿನ ಕೊಡನ ಈ ಹಿತ್ತಾಳೆ ಕೊಡ ಕರೀತು. ಅದಕ್ಕೆ ಮಣ್ಣಿನ ಕೊಡ ಏನಂತು, ಅಯ್ಯೋ ಅಯ್ಯೋ ಬೇಡಪ್ಪ, ನೀನು ನನ್ನ ಕರೆದದ್ದಕ್ಕೆ ತುಂಬ thanks, ಆದರೆ ಕರೆದು ನಾನು ಬರಲ್ಲ ಅಂದದ್ದಕ್ಕೆ ನನ್ನನ್ನು ಕ್ಷಮಿಸ್ಬಿಡು, ನಾನು ದೂರನೇ ಇರ್ತೀನಿ, ನೀನು ನಿನ್ನ ಪಾಡಿಗೆ ಹೋಗು, ನಾನು ನನ್ನ ಪಾಡಿಗೆ ದೂರ ಹೋಗ್ತೀನಿ ಅಂತ ಮಣ್ಣಿನ ಕೊಡ ಹೇಳ್ತು. ನೋಡು, ನಾವೇನಾದರೂ ಒಂಚೂರು ಹತ್ರ ಬಂದು ಒಂದಕ್ಕೊಂದು ಟಚ್ ಆಗಿಬಿಟ್ವಿ ಅಂದರೆ ಏನಾಗ್ತೀವಿ? ನಾನು ಒಡೆದು ಪುಡಿ ಪುಡಿ ಆಗಿಬಿಡ್ತೀನಿ. ಅದಕ್ಕೆ ಬೇಡಪ್ಪ, ನೀನು ನಿನ್ನ ಕಡೆ ಹೋಗು, ನಾನು ನನ್ನ ಕಡೆ ಹೋಗ್ತೀನಿ ಅಂತ ಮಣ್ಣಿನ ಕೊಡ ಹೇಳ್ತು. ಅವಾಗ ಇದು ಮಣ್ಣಿನ ಕೊಡ ಹೇಳಿದ ಮಾತು ನಿಜ. ಯಾಕೆ ಹೇಳಿ? ನಮ್ಮ ಹತ್ರ ಶಕ್ತಿ ಕಡಿಮೆ ಇದೆ, ನಾವು ಶಕ್ತಿ ಜಾಸ್ತಿ ಇದ್ದರ ಹತ್ರ ಹೋಗಬಾರ್ದು. ಶಕ್ತಿ ಜಾಸ್ತಿ ಇದ್ದರ ಹತ್ರ ಹೋದರೆ ಏನಾಗುತ್ತೆ? ಏನಾಗುತ್ತೆ? ನಾವು ಸತ್ತೋಗ್ಬಿಡ್ತೀವಿ, ಇಲ್ಲ ಹೊಡೆದು ಪುಡಿ ಪುಡಿ ಆಗ್ಬಿಡ್ತೀವಿ. ಅದಕ್ಕೆ ಶಕ್ತಿ ಇದ್ದವರು ಶಕ್ತಿಹೀನರಾದವ್ರ ಜೊತೆ ಹೋಗ್ಬಾರ್ದು, ಶಕ್ತಿ ಇಲ್ದವರು ಶಕ್ತಿ ಇದ್ದವ್ರ ಜೊತೆ ಹೋಗ್ಬಾರ್ದು ಅನ್ನೋದೇ ಈ ಒಂದು ಎರಡು ಕೊಡದ ಸಾರಾಂಶ.